ಸೊ ಹಾಯ್, ಹಲೋ, welcome ಎಲ್ಲರಿಗೂ. ಸೊ ಇವತ್ತು ಯಾವ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ ಅಂದರೆ ಟಿಶ್ಯೂಸು. ಟಿಶ್ಯೂಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತನೂ ಅಲ್ಲ, ಯೂಸ್ಲೆಸ್ ಅಂತನೂ ಅಲ್ಲ, ಆ ಥರ. ಬಟ್ ಎಲ್ಲರಿಗೂ ಒಂದಲ್ಲ ಒಂದು ರೀತಿನಲ್ಲಿ, ಒಂದಲ್ಲ ಒಂದು ಟೈಮ್ನಲ್ಲಿ ಯೂಸ್ ಆಗಲೇಬೇಕಾಗಿರೋಂಥ ಐಟಮ್ ಇದು. ಸೊ ಅದರಲ್ಲಿ ಎಷ್ಟು ವೆರೈಟೀಸ್ ಇದೆ ನಮ್ಮ ಹತ್ರ, ಅದ್ರ ಯೂಸೇಜ್ ಯಾವ್ಯಾವ ಥರ, ಅದನ್ನೆಲ್ಲ ನಾನು ಇವತ್ತು ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಸ್ಟಾರ್ಟಿಂಗು ನಾನು ನಿಮಗೆ ಇದು ಪ್ರೀಮಿಯರ್ ಟಿಶ್ಯೂ ಅಂತ ತೋರಿಸ್ತೀನಿ. ಸೊ ಪ್ರೀಮಿಯರ್ ಟಿಶ್ಯೂ ಬಂದು ನೋಡಿ, ಪ್ರೀಮಿಯರ್ ಟಿಶ್ಯೂ ಇದರಲ್ಲಿ ಕಲರ್ಸ್ ಅಂದರೆ ಬಾಕ್ಸ್ ಕಲರ್ಸ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತೆ, ಬಟ್ ಒಳಗಡೆ ಟಿಶ್ಯೂ ಎಲ್ಲ ಒಂದೇ ಥರನೇ ಇರುತ್ತೆ. ಸೊ ಈಗ ತೋರಿಸ್ತೀನಿ ನಾನು ಯಾವ ಥರ ಇರುತ್ತೆ ಅಂತ. ಹಿಂಗೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದು ಈ ಥರ ಇರುತ್ತೆ. ಸೊ ಇಲ್ಲಿಂದ ಒಂದು ಎಳ್ಕೊಂಡ್ರೆ ನೀವು ಶೀಟ್ನ, ಸೊ ನೆಕ್ಸ್ಟು ರೆಡಿ ಇರುತ್ತೆ. ಸೊ ಇದೆಲ್ಲ ನಾರ್ಮಲಿ ಕಾರ್ಸಲ್ಲೆಲ್ಲ ಯೂಸ್ ಮಾಡ್ಕೊಳ್ತಾರೆ, ಕಾರಲ್ಲಿ ಟ್ರಾವೆಲ್ ಮಾಡುವಾಗ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಪ್ರೀಮಿಯಂ ಟಿಶ್ಯೂನ ಯೂಸ್ ಮಾಡ್ಕೊಳ್ತಾರೆ. ಸೊ ಇದೊಂದು. ಸೊ ಇದರಲ್ಲಿ ಕಲರ್ಸ್ ಕೂಡ ತೋರಿಸ್ತೀನಿ ಯಾವ್ಯಾವ ಕಲರ್ ಇರುತ್ತೆ ಅಂತ. ಇದೆಲ್ಲ ಸೇಮ್ ಒಂದೇ ಕಲರ್, ವೈಟ್ ಕಲರೇ ಇರುತ್ತೆ, ಬಟ್ ಈ ಬಾಕ್ಸ್ ಮಾತ್ರ ಕಲರ್ ಚೇಂಜ್ ಇರುತ್ತೆ ಅಷ್ಟೇ. ತೋರಿಸ್ತೀನಿ. ಸೊ ಇದು ನೋಡಿ, ನೆಕ್ಸ್ಟ್ ಇನ್ನೊಂದು ಬ್ಲ್ಯಾಕ್ ಕಲರು ಮತ್ತೆ ಸಿಲ್ವರ್ ಕಲರು. ಇದೆಲ್ಲ ಏನಿಲ್ಲ, ಇದರಿಂದ ಕಲರ್ಸ್ ಇಂದ ಏನು ಪ್ರಯೋಜನ ಅಂತ ಇಲ್ಲ, ಬಟ್ ನಮ್ ಲೈಕ್ಸ್ ಅಷ್ಟೇ. ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಬರುತ್ತೆ. ಸೊ ಇದು ಇಷ್ಟು ತರ ಕಲರ್ಸ್ ಆಗುತ್ತೆ premium tissue. So next item ಬಂದು ಇದು ಪಾಕೆಟ್ ಟಿಶ್ಯೂ. ಪಾಕೆಟ್ ಟಿಶ್ಯೂ ಅಂತಂದ್ರೆ ಇದೇನು ನಿಮ್ಗೆ ಆಲ್ಮೋಸ್ಟ್ ಒಂದು 5 ರುಪೀಸ್ 6 ರುಪೀಸ್ ಬೀಳುತ್ತೆ ಅಷ್ಟೇನೆ. ನೀವು ಬಂಡಲ್ ತೊಗೊಂಡ್ರೆ ಅಷ್ಟು ಬೀಳುತ್ತೆ ಪ್ರೈಸು, ಕಡಿಮೆ ಪ್ರೈಸ್ ಇರುತ್ತೆ. ಸೊ ಇದ್ರಲ್ಲಿ ನೋಡಿ ಟಿಶ್ಯೂ ತೋರಿಸ್ತೀನಿ. ಆ್ಯಂಡ್ ಪ್ಯಾಕೆಟ್ ನೋಡಿ ಎಷ್ಟು ಚಿಕ್ಕದಾಗಿ ಕ್ಯೂಟ್ ಆಗಿದೆ. ಸೊ ಇದರಲ್ಲಿ ಒಂದು ಅರೌಂಡ್ 10 ಶೀಟ್ಸ್ ಬರುತ್ತೆ ಅಷ್ಟೇನೆ ಇದು. ಆ್ಯಂಡ್ ಇದು ನೋಡಿ ಹತ್ರದಿಂದ ತೋರಿಸ್ತೀನಿ, ಈ ಥರ ಇರುತ್ತೆ. ಸೊ ಇದು ಈ ಥರ ಟಿಶ್ಯೂಸ್ ಬರುತ್ತೆ, ತೋರಿಸಿ. ಸೊ ನೋಡಿ ಸಾಫ್ಟ್ ಆಗಿದೆ, ಸಾಫ್ಟ್ ಆಗಿದೆ ಬಟ್ಟೆ ಅಂತೂ. ಸೊ ಇದು 6 ರುಪೀಸ್ 7 ರುಪೀಸ್ ಇನ್ವೆಸ್ಟ್ ಮಾಡಿದ್ರು ಇದು ಯಾವುದೇ ವೇಸ್ಟ್ ಇಲ್ಲ. ನಿಮಗೆ ತುಂಬ ಚಿಕ್ಕದಾಗಿ ಬಜೆಟ್ ಫ್ರೆಂಡ್ಲಿನೂ ಕೂಡ ಆ್ಯಂಡ್ ಸ್ಪೇಸ್ ಫ್ರೆಂಡ್ಲಿನೂ ಕೂಡ. ತುಂಬ ಸ್ಪೇಸನ್ನು ಇಡ್ಸಲ್ಲ, ನಿಮ್ಮ ಪರ್ಸಲ್ಲಿ ಪಾಕೆಟಲ್ಲಿ ಎಲ್ಲ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಇದು ವೆಟ್ ಟಿಶ್ಯೂ ಅಲ್ಲ, ಪಾಕೆಟ್ ಟಿಶ್ಯೂ ಅಷ್ಟೇ. ಇದು ವೆಟ್ ಏನು ಇರಲ್ಲ, ಇದು ನಾರ್ಮಲ್ ಆಗಿ ಡ್ರೈ ಟಿಶ್ಯೂ. ನೀವು ಯೂಸ್ ಮಾಡ್ಕೊಂಡು ಒಂದ್ಸತಿ ಬಿಸಾಕೋದು ಅದೇ ಥರದ್ದು. ಸೊ ಒಂದು ಪ್ಯಾಕಲ್ಲಿ ನಿಮಗೆ 10 ಪೀಸಸ್ ಬರುತ್ತೆ ನೋಡಿ. 1 2 3 4 5 5 5 10 ಪೀಸಸ್ ಇರುತ್ತೆ. ಸೊ ಒಂದು ಇಲ್ಲಿ ತೆಗ್ದಿದ್ದೀನಿ. ಸೊ ಇದನ್ನ ಇಲ್ಲಿಗೆ ಹಾಕಿದ್ರೆ 10 ಪೀಸ್ ಆಯಿತು. ಸೊ ಈ ಥರ 10 ಪೀಸ್ ಇರೋವಂಥದ್ದು ಇದು. ನಾರ್ಮಲಿ ಎಲ್ಲ ಜಾಗನೂ ಸಿಗೋಂಥ ಟಿಶ್ಯೂಸು. ಸೊ ನಮ್ಮಲ್ಲಿ ಈ ಥರದ್ರಲ್ಲಿ ಪ್ರೆಸೆಂಟ್ಲಿ 2 ಕ್ವಾಲಿಟಿ ಇದೆ, 2 ಕಂಪ್ನಿದಿದೆ. ಸೊ ಇದೊಂದು ಪವರ್ ಟಿಶ್ಯೂಸ್ ಅಂತ ಅಂದ್ಬಿಟ್ಟು, ಇದೊಂದು ಲಕ್ಕಿ ಟಿಶ್ಯೂ ಅಂತ ಅಂದ್ಬಿಟ್ಟು.
ಸೊ ಇದರಲ್ಲಿ ಕಂಪ್ಯಾರಿಸನ್ಸ್ ಏನಂತಂದ್ರೆ, ನೀವು ವೆಯ್ಟ್ ಮಾಡಿದಾಗ ನಿಮಗೆ ಪ್ರೈಸ್ ಒಂದೇ ಥರನೇ ಹಾಕ್ಕೊಡ್ತಾರೆ, ಬಟ್ ನೀವು ವೆಯ್ಟ್ ಮಾಡಿದಾಗ ಇದರಲ್ಲಿ ವೆಯ್ಟ್ ಜಾಸ್ತಿ ಬರುತ್ತೆ, ಇದರಲ್ಲಿ ವೆಯ್ಟ್ ಕಡಿಮೆ ಬರುತ್ತೆ. ವೆಯ್ಟ್ ಜಾಸ್ತಿಗೂ ಕಮ್ಮಿಗೂ ಏನು ಡಿಫ್ರೆನ್ಸ್ ಅಂದ್ರೆ ಕ್ವಾಲಿಟಿ. ವೆಯ್ಟ್ ಜಾಸ್ತಿ ಇರೋದು ಕ್ವಾಲಿಟಿ ಇರುತ್ತೆ, ವೆಯ್ಟ್ ಕಡಿಮೆ ಇರೋದು ಕ್ವಾಲಿಟಿ ಅಂತ ಏನಿರಲ್ಲ. ಇದು ಸ್ವಲ್ಪ ಪ್ರೆಸ್ ಆದಂಗೆ ಕಾಣಿಸುತ್ತೆ ಅಷ್ಟೇ, ಬಟ್ ನಿಮ್ಗೆ ಇದ್ರಲ್ಲೇನೆ ವೆಯ್ಟ್ ಜಾಸ್ತಿ ಇರೋದು. ಈಗ ಸದ್ಯಕ್ಕೆ ನಮ್ಮ ಹತ್ರ ಇರೋ ಪ್ರಾಡಕ್ಟಲ್ಲಿ ಇದು ವೆಯ್ಟ್ ಕಡಿಮೆ ಇರುತ್ತೆ, ಬಟ್ ಇದ್ರಷ್ಟೇ ಪ್ರೈಸ್ ಹಾಕಿರ್ತಾರೆ, ಇದಕ್ಕೆ ಗೊತ್ತಾಗಲ್ಲ ಅಂತಂತು. ಸೊ ಇದು ಡಿಫ್ರೆನ್ಸು. ಇದು ನಾರ್ಮಲಿ ನಿಮ್ಗೆ ಹೋಟ್ಲಲ್ಲಿ ಆಮೇಲೆ ಎಲ್ಲಾದರೂ ಹೊರಗಡೆ ಹೋದಾಗ ಅಲ್ಲೆಲ್ಲ ಇರುತ್ತಲ್ಲ, ಇದೇ ಥರದೇ ಇರೋದು. ಆ್ಯಂಡ್ ಇದು ತೋರಿಸೋ ಅವಶ್ಯಕತೆ ಏನಿಲ್ಲ, ನಾರ್ಮಲ್ ಟಿಶ್ಯೂ ಇರುತ್ತಲ್ಲ ಅದೇ ಥರದ್ದು. ಸೊ ಒಂದು ತೋರಿಸ್ಬೇಕಂದ್ರೆ ತೋರಿಸ್ತೀನಿ. ಸೊ ಇದು ನೋಡಿ ಟಿಶ್ಯೂಸು. ಇದು ಅಂತ ತುಂಬಾ ಸಾಫ್ಟ್ ಇದೆ ಅಂತನೂ ಅಲ್ಲ, ಸಾಫ್ಟ್ ಅಂತನೂ ಅಲ್ಲ, ತುಂಬಾ ಹಾರ್ಡ್ ಅಂತನೂ ಅಲ್ಲ, ಈ ಥರ ಇರುತ್ತೆ ನೋಡಿ. ಸೊ ಹಿಂದ್ಗಡೆ ಸ್ವಲ್ಪ ಬಬಲ್ ಬಬಲ್ ಥರ ಇರುತ್ತೆ. ಸೊ ನೀವು ಆದಷ್ಟು ಈ ಕಡೆ ಸೈಡ್ಗೆನೆ ಯೂಸ್ ಮಾಡ್ಕೋಬೇಕು. ಮಕ್ಳಿಗೆ ಒರ್ಸೋವಾಗೆಲ್ಲ ಈ ತರ ಬಬಲ್ ಇರೋ ಜಾಗದಲ್ಲಿ ತುಂಬಾ ಯೂಸ್ ಮಾಡ್ಕೊಳಕ್ ಹೋಗ್ಬಾರ್ದು, ಸ್ವಲ್ಪ ರಫ್ ಆಗುತ್ತೆ ಮಕ್ಳ ಸ್ಕಿನ್ಗೆ. ಸೊ ಈ ತರ ಸಾಫ್ಟ್ ಇರೋ ಸ್ಪೇಸಲ್ಲೇನೆ ನೀವು ಯೂಸ್ ಮಾಡ್ಕೋಬೇಕು. ಸೊ ಅದೆಲ್ಲ ಒಳ್ಳೇದು ಇರುತ್ತೆ ಮಕ್ಳಿಗೆ. ಆ್ಯಂಡ್ ಇದನ್ನು ಕೂಡ ಸೇಮ್ ಅದೇ ಥರನೇ, ಅಂತ ಏನು ಡಿಫ್ರೆನ್ಸ್ ಇರಲ್ಲ. ಸೊ ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟು ಇದು ನಾರ್ಮಲಿ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಇದು ಟಾಯ್ಲೆಟ್ ಟಿಶ್ಯೂಸು. ಸೊ ಇದು ನೋಡಿ ತೋರಿಸ್ತೀನಿ. ಟಾಯ್ಲೆಟ್ಸಲ್ಲೆಲ್ಲ ಇಲ್ಲೆಲ್ಲ ಇಂಡಿಯಾನಲ್ಲಿ ಯೂಸೇಜು ಕಡಿಮೆನೆ, ಇದು ಹೊರಗಡೆ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ ಇದ್ರ ಯೂಸೇಜ್ ಆಗಲಿ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಅಂತ ಏನಿರಲ್ಲ. ದೊಡ್ಡ ದೊಡ್ಡ ಆಫೀಸು ಮತ್ತು ಏರ್ಪೋರ್ಟು ಆಮೇಲೆ ಮಾಲ್ಸು ಅಂಥ ಜಾಗದಲ್ಲಿ ತುಂಬ ಹೈಜಿನಿಕ್ ಆಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರಲ್ಲ ಟಾಯ್ಲೆಟ್ಸು, ಅಲ್ಲಿ ಯೂಸ್ ಮಾಡ್ತಾರೆ. ಕೆಲವೊಂದು ಮನೇಲಿ ಯೂಸ್ ಮಾಡ್ತಾರೆ, ಎಲ್ಲ ಮನೇಲೂ ಯೂಸ್ ಮಾಡ್ತಾರೆ ಅಂತ ಇಲ್ಲ, ಕೆಲವೊಂದು ಮನೇಲಿ ಯೂಸ್ ಮಾಡ್ತಾರೆ. ಸುಮಾರು ಜನ ನಮ್ಮ ಇಂಡಿಯನ್ಸ್ ಗೊತ್ತಲ್ಲ, ಎಲ್ಲ ವಾಟರ್ ಯೂಸೇ ಮಾಡೋದು, ಇದೆಲ್ಲರೂ ಯೂಸ್ ಮಾಡಲ್ಲ. ಬಟ್ ಇದು ಟಾಯ್ಲೆಟ್ ಟಿಶ್ಯೂಸು, ಇದಕ್ಕೆ ಒಂದು ಕಂಬಿ ಅಂತ ಇರುತ್ತೆ, ಇದನ್ನ ಹಾಕಿ ಯೂಸ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಸೊ ಇದು ನೋಡಿ, ಇದು ಕಿಚನ್ ಟಿಶ್ಯೂಸು. ಇತ್ತೀಚೆಗೆ ಇದ್ರದ್ದು ಟ್ರೆಂಡ್ ಜಾಸ್ತಿ ಆಗಿದೆ. ಸೊ ಲೇಡೀಸ್ ಎಲ್ಲಾನು ಇದನ್ನ ಕಿಚನ್ ಯೂಸೇಜ್ ಜಾಸ್ತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಇದನ್ನ ಯೂಸ್ ಮಾಡಿದ್ರೆ ಒಳ್ಳೇದು, ತುಂಬಾ ಒಳ್ಳೇದು ಅಂತ ಅಲ್ಲ, ಆದ್ರೂ ಇದು ಓಕೆ. ನ್ಯೂಸ್ ಪೇಪರ್ಸ್ ಎಲ್ಲ ಯೂಸ್ ಮಾಡಬೇಡಿ. ಏನಾದರೂ ಬಜ್ಜಿ ಬೋಂಡ ಎಲ್ಲ ಕರಿಯೋದು ಅಥವಾ ಇನ್ನೇನೋ ಸ್ವೀಟ್ಸ್ ಕರಿಯೋದು, ಅದು ನ್ಯೂಸ್ ಪೇಪರ್ ಮೇಲೆ ಹಾಕ್ಬಿಡೋದು ಮಾಡಿದಾಗ ನೀವು ಬಿಸಿ ಹಾಕಿದಾಗ ಅದ್ರ ಕೆಮಿಕಲ್ಸು ಈ ಬಿಸಿಗೆ ತಗಲಿ ಅದರಲ್ಲಿರೋ ಕೆಮಿಕಲ್ಲು ನಿಮ್ಮ ಫುಡ್ಗೂ ಕೂಡ ಆಗುತ್ತೆ. ಆ್ಯಂಡ್ ಅದು ನಿಮ್ಮ ಹೊಟ್ಟೆ ಮುಖಾಂತರ ಹೋದರೆ ಕ್ಯಾನ್ಸರು ಮತ್ತೊಂದು ಇನ್ನೊಂದು ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಸೊ ಅದಕ್ಕೋಸ್ಕರ ಅದೆಲ್ಲ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ, ಈ ಥರದನ್ನ ಯೂಸ್ ಮಾಡ್ಕೊಳ್ಳಿ. ಇದು ಆಗಲಿಲ್ಲ ಅಂತಂದರೆ ನೀವು ಈ ಮಲ್ಮಲ್ ಬಟ್ಟೆ ಅಂತ ಬರುತ್ತಲ್ಲ ಕಾಟನ್ದು, ಆ ಥರದ್ದು ಯೂಸ್ ಮಾಡ್ಕೊಳ್ಳಿ ಕಿಚನ್ಗೆಲ್ಲಾನು. ಇಂಥದ್ನು ಎಲ್ಲ ಜಾಸ್ತಿ ಪ್ರಿಫರ್ ಮಾಡೋಕೆ ಹೋಗ್ಬೇಡಿ ಊಟದ ಪರ್ಪಸ್ಗೆ. ಬಟ್ ವರ್ಷಕ್ಕೆ ಏನಾದರೂ ಕ್ಲೀನಿಂಗ್ ಪರ್ಪಸ್ಸು ಅಂಥದ್ಕೆಲ್ಲ ಯೂಸ್ ಆಗುತ್ತೆ. ಸೊ ಇದನ್ನು ರೋಲ್ ಥರ ಇರುತ್ತೆ, ಒಂದು ಪ್ಯಾಕಲ್ಲಿ 4 ಪೀಸ್ ಇರುತ್ತೆ.
ಆ್ಯಂಡ್ ಇದರಲ್ಲಿ 2 ಪೀಸ್ ಇರೋದು ಬರುತ್ತೆ, 3 ಪೀಸು ಬರುತ್ತೆ ಆ್ಯಂಡ್ 4 ಪೀಸು ಬರುತ್ತೆ. ಇದು ನೀವು ತೊಗೊಂಡಂಗೆ ಪ್ರೈಸು ಡಿಫ್ರೆನ್ಸ್ ಆಗುತ್ತೆ. ಸೊ ಇದ್ರದ್ದು ಯೂಸೇಜು ಮತ್ತು ಬೆನಿಫಿಟ್ಸ್ ಎಲ್ಲ ಹೇಳಿದ್ದೀನಿ. ತುಂಬ ಅಡುಗೆಗೆ ಎಲ್ಲ ತಗ್ಲಿಸಿ ತಿನ್ನೋದೆಲ್ಲ ಮಾಡಿಬಿಡಿ, ಬರೀ ಮೂತಿ ಒರ್ಸೋಕ್ಕೆ, ಕೈ ಒರ್ಸೋಕ್ಕೆ, ಆಮೇಲೆ ಪಾತ್ರೆ ಒರ್ಸೋಕ್ಕೆ, ಆ ಥರದಕ್ಕೆ ಯೂಸ್ ಮಾಡ್ಕೊಳ್ಳಿ ಇದು. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಹತ್ರ ಇರೋದು VIP rolls ಅಂತ ಅಂದ್ಬಿಟ್ಟು, ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಅಫಿಷಿಯಲ್ ಆಗಿರುತ್ತೆ. ಸೊ ಇದು ನೋಡಿ ತೋರಿಸ್ತೀನಿ. ಸೊ ಇದು ನೋಡಿ, ಇದು ಈ ಥರ ಇರುತ್ತೆ ಟಿಶ್ಯೂಸು. ಇದು ದೊಡ್ಡದಾಗಿರುತ್ತೆ. ನಾರ್ಮಲಿ ನಾನು ನಿಮಗೆ ಈ ನಾರ್ಮಲ್ ಟಿಶ್ಯೂ ತೋರಿಸಿದ್ನಲ್ಲ, ಅದ್ರದ್ದೊಂದು ಮತ್ತು ಇದ್ರದ್ದೊಂದು ಸೈಜ್ ಕಂಪ್ಯಾರಿಸನ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಇಷ್ಟು ಬರುತ್ತೆ ನಾರ್ಮಲ್ ಟಿಶ್ಯೂಸು. ನಿಮ್ಗೆ ಎಲ್ಲ ಜಾಗದಲ್ಲಿ ಸಿಗುವಂಥ ಟಿಶ್ಯೂಸು ಈ ಸೈಜ್ ಇರುತ್ತೆ. ಇದು ನೋಡಿ, ಇಟ್ಟು ತೋರಿಸ್ತೀನಿ. ಆ್ಯಂಡ್ ಇದು ಬಂದು VIP tissue ಅಂತ ಅಂದ್ಬಿಟ್ಟು. ಸೊ ಇದು ಅಗಲ ಮಾಡ್ತೀನಿ, ಎಷ್ಟು ದೊಡ್ಡದಿರುತ್ತೆ ನೋಡಿ. ಸೊ ಇಷ್ಟು ದೊಡ್ಡದಿರುತ್ತೆ, ಒಂದು ದೊಡ್ಡ ಕರ್ಚೀಫ್ ಥರ ಇರುತ್ತೆ ಇದು. ಆ್ಯಂಡ್ ಪ್ರಿಂಟ್ ಕೂಡ ಇರುತ್ತೆ, ತುಂಬ ಜನ ಲೈಕ್ ಮಾಡ್ತಾರೆ ಇದು. ನೋಡಿ, ಇದು ಇದೇ ಥರದ್ರಲ್ಲಿ ಇದು ಇನ್ನೊಂದು ಪ್ರಿಂಟ್ ಥರ, ಇನ್ನೊಂದು ಪ್ರಿಂಟ್ ಅಷ್ಟೇನೆ, ಬಟ್ ಕ್ವಾಲಿಟಿ ಸೈಜು ಎಲ್ಲಾನು ಸೇಮೇನೆ. ಪ್ರಿಂಟ್ ಬೇರೆ ಬರುತ್ತೆ, ಇದು ಕಂಪ್ನಿ ಬೇರೆ, ಪ್ರಿಂಟ್ ಬೇರೆ. ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ತೋರಿಸ್ತೀನಿ. ನೋಡಿ, ಇದೆರಡೂ ಕಂಪ್ಯಾರಿಸನ್ ಮಾಡಿದ್ದೀನಿ ಎರಡು ಸೈಜಸ್ಗೆ. ಸೊ ಇದು ಕೆಳಗಡೆ ಇರೋದು ಈ ಕಂಪ್ನಿದು ಸ್ವಲ್ಪ ದೊಡ್ಡದಿದೆ ಕಂಪ್ಯಾರಿಟಿವ್ಲಿ, ಇದು ಸ್ವಲ್ಪ ಚಿಕ್ಕದಿದೆ ಅಷ್ಟೇ. ಸ್ವಲ್ಪ ಅಂತ ಏನು ಡಿಫ್ರೆನ್ಸ್ ಇಲ್ಲ, ಅಂತ ತುಂಬಾ ಡಿಫ್ರೆನ್ಸ್ ಅಂತ ಏನಿಲ್ಲ, ಬಟ್ ಸ್ವಲ್ಪ ಇಷ್ಟು ಡಿಫ್ರೆನ್ಸ್ ಬಂದಿದೆ. ಬಟ್ ಓಕೆ, ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅಷ್ಟು ಸೈಜಲ್ಲಿ. ಬಟ್ ಪ್ರೈಸ್ ಕೂಡ ಇದರಿಂದನೇ ಡಿಫ್ರೆನ್ಸ್ ಆಗೋದು, ಸೈಜಿಂದ, ಗ್ರಾಮ್ಸಿಂದ. ಸೊ ಇದರಿಂದ ಎಲ್ಲ ಪ್ರೈಸು ನಿಮಗೆ ವೇರಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಟಿಶ್ಯೂ ಬಂದು ನಿಮಗೆ, ಸೊ ನೆಕ್ಸ್ಟ್ ಬಂದು ಇದು ಪ್ರಿಂಟೆಡ್ ಟಿಶ್ಯೂ. ತುಂಬ ಜನ ಲೈಕ್ ಮಾಡ್ತಾರೆ ಈ ಥರ ಟಿಶ್ಯೂಸು. ಬಟ್ ನಮ್ಮ ಹತ್ರ ಸ್ವಲ್ಪ ಸೇಲ್ ಅಂತ ಏನು ಹೋಗಿಲ್ಲ ಅಂದ್ರೂ ಇದು ಓಕೆ, ಇದು ಗುಡ್ ರೇಂಜಲ್ಲೇ ಹೋಗುತ್ತೆ. ಆ್ಯಂಡ್ ಇದರಲ್ಲಿ ಪ್ರಿಂಟ್ಸ್ ತೋರಿಸ್ತೀನಿ. ಆ್ಯಂಡ್ ತುಂಬ ಜನ ಥೀಮ್ ಬೇಸ್ಡ್ ಏನಾದರೂ ಪಾರ್ಟಿ ಮಾಡ್ತಾಯಿದ್ರೆ ಅಥವಾ ಇಂಥದ್ದೇ ಒಂದು ಪರ್ಟಿಕ್ಯುಲರ್ ಆಗಿ ಏನಾದರೂ ಒಂದು ಥೀಮಲ್ಲಿ ಬೇಕು ಅಂತಂದರೆ ಸೊ ಸಿಗುತ್ತೆ. ಇದು ನೋಡಿ, ಇದರಲ್ಲಿ ಆ್ಯಪಲ್ದು ಚೆರಿದು ಪ್ರಿಂಟ್ ಇದೆ. ಆ್ಯಂಡ್ ಈ ಥರ ಗ್ರೀನ್ ಲೀವ್ಸ್ ಎಲ್ಲ ಇರುತ್ತೆ. ಸೊ ಇದು ಎಲ್ಲ ಶೀಟ್ಸಲ್ಲೂ ಅದೇ ಥರನೇ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಶೀಟ್ಸಲ್ಲೂ ಅದೇ ಥರ ಇರುತ್ತೆ. ಸೊ ಒಂದು ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ.
ನೋಡಿ, ಫುಲ್ ಶೀಟು ಪ್ರಿಂಟ್ ಬರುತ್ತೆ. ಫುಲ್ ಶೀಟ್ ಈ ಥರ ಪ್ರಿಂಟ್ ಬರುತ್ತೆ. ಅಂಡ್ ಸಾಫ್ಟ್ನೆಸ್ ಕೂಡ ಅಷ್ಟೇ, ಈ ಬಬಲ್ ಇರುತ್ತಲ್ಲ, ಈ ಬಬಲ್ ಇರೋ ಜಾಗ ಕೂಡ ನಿಮಗೆ ಸಾಫ್ಟ್ ಆಗೇ ಬರುತ್ತೆ, ಇದು ಹಾರ್ಡ್ ಆಗಿ ಬರೋದಿಲ್ಲ. ಅಂಡ್ ಇದನ್ನು ಕೂಡ ನೋಡಿ ಸಾಫ್ಟ್ ಆಗಿ ಬರುತ್ತೆ. ಅಂಡ್ ತುಂಬಾ ಚೆನ್ನಾಗಿ ಕಾಣುತ್ತೆ, ಹ್ಯಾಂಡ್ ಕರ್ಚೀಫ್ ತರ ಕಾಣುತ್ತೆ ಇದು. ನಾರ್ಮಲಿ ಟಿಶ್ಯೂಗಿಂತ ಹ್ಯಾಂಡ್ ಕರ್ಚೀಫ್ ತರ ಕಾಣುತ್ತೆ ಇದು. ತುಂಬಾ ಲೈಕ್ ಮಾಡಿ ತಗೊಳ್ತಾರೆ. ಇಂಥದ್ದೇ ಒಂದು ಥೀಮ್ ಬೇಕು ಅಂತ ಇರ್ತಾರಲ್ವಾ, ಅವರೆಲ್ಲ ತಗೊಳ್ತಾರೆ. ಸೊ ಇದು ಒಂದರಲ್ಲಿ ಮಾತ್ರ ಅಲ್ಲ, ಎಲ್ಲದರಲ್ಲೂ ಅದೇ ತರನೇ ಪ್ರಿಂಟ್ ಬಂದಿರುತ್ತೆ ನೋಡಿ. ಫುಲ್ ಎಲ್ಲದರಲ್ಲೂ ಹಾಗೇನೆ ಪ್ರಿಂಟ್ಸ್ ಇರುತ್ತೆ. ಅಂಡ್ ಇದು ಬಂದು ಒಂದು ಹಾರ್ಟ್ ಶೇಪ್ದು. ಸೊ ವ್ಯಾಲೆಂಟೈನ್ಸ್ ಡೇಗೆ ಅಥವಾ ಇನ್ನೇನಾದರೂ ಬೇರೆ ಸ್ಪೆಷಲ್ ಒಕೇಶನ್ಸ್ಗೆ ಯೂಸ್ ಮಾಡ್ಕೋಬೋದು ಇದು. ಆ್ಯಂಡ್ ಇದು ಫ್ಲವರ್ಸ್ ಇರೋದು, ಈ ಮಕ್ಳು ಬರ್ಡೇ ಥೀಮೋ ಅಥವಾ ಇನ್ನೇನಾದರೂ ಫ್ಲವರ್ ಥೀಮೋ, ಗಾರ್ಡನ್ ಥೀಮೋ ಆ ಥರ ಇದ್ದರೆ ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ನೋಡಿ ತಿರಂಗ ಫ್ಲ್ಯಾಗ್ ಟೈಪ್ ಇದೆ, ಬಟ್ ಆ್ಯಕ್ಚುಲಾಗಿ ಒಂದು ಬ್ಲೂ ಬಂದ್ಬಿಟ್ಟು ಇದ್ರದ್ದು ನೇವಿ ಬ್ಲೂ ಕೊಟ್ಟಿದ್ದಾರೆ. ಎಲ್ಲ ಫ್ಲ್ಯಾಗಲ್ಲಿ ಏನಿರುತ್ತೆ ಕಲರ್ಸು, ಎಲ್ಲ ಕಲರ್ಸು ಯೂಸ್ ಮಾಡಿಕೊಂಡು ಮಾಡಿರೋಂಥ ಟಿಶ್ಯೂ ಇದು. ಇಂಡಿಪೆಂಡೆನ್ಸ್ ಡೇ ಇಲ್ಲ ಇನ್ನೇನಾದರೂ ನ್ಯಾಷನಲ್ ಫೆಸ್ಟಿವಲ್ಸ್ ಡೇ ಅಂತ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಸೊ ಇದಕ್ಕೂ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರಾ, ಇದೆಲ್ಲ ಬೇಕಾ, ಅವಶ್ಯಕತೆ ಇದೆಯಾ ಅಂತ ಅನ್ಕೊಳ್ಬೋದು. ಎಲ್ಲದಕ್ಕೂ ಎಲ್ಲ ಥರ ಕಸ್ಟಮರ್ಸ್ ಇರ್ತಾರೆ, ಎಲ್ಲ ಥರ ಥಿಂಕ್ ಮಾಡೋರು, ಎಲ್ಲ ಲೈಕ್ಸು ಡಿಸ್ಲೈಕ್ಸ್ ಇರುವಂಥ ಕಸ್ಟಮರ್ಸ್ ಇರ್ತಾರೆ. ಸೊ ಮ್ಯಾನುಫ್ಯಾಕ್ಚರೇ ಮಾಡ್ತಾರಂದ್ರೆ ಸೇಲ್ ಆಗದೆ ಏನಿಲ್ಲ, ಎಲ್ಲಾನು ಸೇಲ್ ಆಗುತ್ತೆ. ಯಾರೂ ಸೇಲ್ ಆಗದೆ ಇರೋಂಥ ಐಟಮ್ನ ಅಷ್ಟೊಂದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಆ್ಯಂಡ್ ಇದು ನೋಡಿ, ಇದು ಕೆಫೆಯಲ್ಲಿ ಹೋಟೆಲಲ್ಲಿ ಯೂಸ್ ಮಾಡ್ಕೊಳ್ಬೋದು. ಈ ಥರ ಫ್ಯಾನ್ಸಿ ಆಗಿರುತ್ತೆ. ಸೊ ಟೀ ಕಪ್ಸ್ ಇರೋ ಅಂಥದ್ದು. ಆ್ಯಂಡ್ ಇದಾದಮೇಲೆ ಆ್ಯಪಲ್ಸ್ ಇದೆ ನೋಡಿ. ಸೊ ಇದನ್ನು ಅದೇ ಥರ. ಸೊ ಆ್ಯಪಲ್ ಮಾರ್ಕ್ ಇರೋಂಥದ್ದು. ಆ್ಯಂಡ್ ಇದು ಮಕ್ಕಳಿಗೆ, ಈ ಎಸ್ಪೆಷಲಿ ಬಾಯ್ಸ್ ಅವ್ರ ಬರ್ಡೇನಲ್ಲಿ ಈ ಥರ ಸ್ಪೇಸ್ ಥೀಮ್ ಏನಾದರೂ ಮಾಡ್ತಾ ಇದ್ರೆ ಆ ಥರದಕ್ಕೆಲ್ಲ ಯೂಸ್ ಆಗುತ್ತೆ ಇದು. ಮಕ್ಳಿಗೆ, ಮಕ್ಳ ಬರ್ಡೇಲಿ ಮಕ್ಳಿಗೆ ಏನಾದರೂ ಸ್ಪೆಷಲ್. ನೆಕ್ಸ್ಟು ಈ ಥರದೊಂದು ಪ್ರಿಂಟ್ ಇದೆ. ಸೊ ನೋಡಿ ಈ ಥರ. ಸೊ ಎಲ್ಲದರಲ್ಲೂ ಸೇಮ್ ಪ್ರಿಂಟೇ ಬರುತ್ತೆ ನಿಮ್ಗೆ, ಯಾವುದೇ ಥರ ಚೀಟಿಂಗ್ ಎಲ್ಲ ನಡೆಯಲ್ಲ ಇದರಲ್ಲಿ. ಅದು ಎಲ್ಲೋ ಒಂದೊಂದು ಜಾಗ ನಡಿಬೋದು, ಬಟ್ ನಮ್ಮ ಹತ್ರ ಆ ಥರ ಎಲ್ಲ ಏನಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಏನು ಅಂತ ನೀವು ಕೇಳ್ತಾ ಇರ್ಬೋದು. ತುಂಬಾ ಜಾಗದಲ್ಲಿ ನೋಡದಿದ್ರು ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಆದ್ರೂ ನೋಡೇ ನೋಡಿರ್ತೀವಿ ಈ ತರದ್ನ. ಇದು ಬಂದು ಬಾಳೆ ಎಲೆ ಒರ್ಸೋದಕ್ಕೆ ವೆಟ್ ವೈಪ್ಸ್ ಇದು. ಸೊ ತೋರಿಸ್ತೀನಿ ಇದು ಹೆಂಗಿರುತ್ತೆ ಅಂತ. ಮಾಮೂಲಿ ನಾವು ಫೇಸ್ ಕ್ಲೀನ್ ಮಾಡ್ಕೊಳಕ್ಕೆ ಅಥವಾ ಮಕ್ಳು ಫೇಸ್ ಕ್ಲೀನ್ ಮಾಡಕ್ಕೆ ಅಂತ ಯೂಸ್ ಮಾಡ್ತೀವಲ್ವಾ, ಅದೇ ತರದ್ದು ವೆಟ್ ಇರುತ್ತೆ, ಒದ್ದೆ ಇರುತ್ತೆ ಇದು ನೋಡಿ.
ಒದ್ದೆ ಇರುತ್ತೆ ಇದು. ಬಾಳೆ ಎಲೆ ಎಲ್ಲ ಒರ್ಸೋಕ್ಕೆ ಯೂಸ್ ಮಾಡ್ತಾರೆ ಇದು ಎಲೆ. ಸೊ ಎರಡು ಸೈಡ್ ಸೇಮ್ ಥರನೇ ಇರುತ್ತೆ, ಏನು ಅಂತ ಡಿಫ್ರೆನ್ಸ್ ಏನೂ ಇರಲ್ಲ ಇದು. And last but not the least, so ಇದು ಬಂದು ಟ್ಯಾಬ್ಲೆಟ್ ಟಿಶ್ಯೂಸು. ಸ್ಟಾರ್ಟಿಂಗಲ್ಲಿ ನಾವು ಒಂದು ಮದುವೆನಲ್ಲಿ ಇದು ನೋಡಿದಾಗ ನನಗೆ ಗೊತ್ತೇ ಇರಲಿಲ್ಲ ಇದು ಏನು ಪರ್ಪಸ್ಗೆ ಯೂಸ್ ಮಾಡ್ತಾರೆ, ಏನಕ್ಕೆ ಕೊಟ್ಟಿದ್ದಾರೆ ಇದು ಅಂತ ಅಂದ್ಬಿಟ್ಟು. ಬಟ್ ಅದಾದ್ಮೇಲೆ ಗೊತ್ತಾಯಿತು, ಈಗ ನಾನೇ ಮಾರ್ತಾ ಇದ್ದೀನಿ ಇದು. ಸೊ ಒಂದು ಸ್ಯಾಂಪಲ್ ಹಾಕಿ ತೋರಿಸ್ತೀನಿ. ಈ ಥರ ನೀರು ಇರುತ್ತಲ್ಲ, ಇಷ್ಟೊಂದು ನೀರೇನು ಬೇಡ, ಒಂದು ಸ್ವಲ್ಪ ನೀರಿದ್ರು ಸಾಕು. ನನ್ನ ಮಗಳು ತಂದು ಕೊಟ್ಟಿರೋದು. ಸೊ ಈ ಥರ ಟ್ಯಾಬ್ಲೆಟ್ಸ್ ಇರುತ್ತೆ. ಸೊ ಇದನ್ನು ಇದಕ್ಕೆ ಹಾಕಿದ್ರೆ ನೋಡಿ, ವಿತಿನ್ ಎ ಸೆಕೆಂಡ್ ಅದು ಊದ್ಕೊಳ್ತು. ಕ್ಲೀನಾಗಿ ತೆಗ್ದಿರ್ಲಿಲ್ಲ. ಸೊ ಇದು ಈ ಥರ ಬಂದಿದೆ. ಇನ್ನೂ ಕ್ಲಾರಿಟಿಯಾಗಿ ಇದು ವಿಡಿಯೋ ಆಗಲಿಲ್ಲ. ಸೊ ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ. ವಾಟರ್ ಇದು ಟಿಶ್ಯೂ ಸ್ಟಾಪ್ ಮಾಡಿ. ಸೊ ಇದು ನೋಡಿ, ಈ ಥರ ಇರುತ್ತೆ ವೆಟ್ ಟಿಶ್ಯೂಸು. ಸೊ ಇದನ್ನು ಆವಾಗ ಆ ಟೈಮಲ್ಲಿ ನಾನು ಮದುವೆಗೆ ಹೋಗಿದ್ದಾಗ ಸೊ ಇದು ಈ ಥರ ಬಾಳೆ ಎಲೆ ಎಲ್ಲ ಒರ್ಸೋದಕ್ಕೆ ಎಲ್ಲ ಯೂಸ್ ಮಾಡ್ತಾ ಇದ್ರು. ಮತ್ತು ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಂತಂದ್ರೆ, ಸೊ ನೋಡಿ ಇದನ್ನ ಈ ಥರ ಹಿಂಡ್ಕೊಂಡ್ರು ಮತ್ತೆ ಡ್ರೈ ಥರನೂ ಯೂಸ್ ಮಾಡ್ಕೋಬೋದು. ನೋಡಿ ಈ ಥರ ಡ್ರೈ ಥರನೂ ಯೂಸ್ ಮಾಡ್ಕೋಬೋದು, ವೆಟ್ ಥರನೂ ಯೂಸ್ ಮಾಡ್ಕೋಬೋದು, ಮತ್ತೆ ಮತ್ತೆ ಯೂಸ್ ಮಾಡ್ಕೋಬೋದು. ಇದು ಸುಮಾರು ವೈಪ್ಸ್ ಒಂದು 10-15 ವೈಪ್ಸ್ ಆದ್ರೂ ಮಾಡ್ಕೋಬೋದು ಇದು. ಆದ್ರೆ ತುಂಬಾ ಡಸ್ಟ್ ಆಗಿರೋದು ಪದೇ ಪದೇ ಎಲ್ಲ ಯೂಸ್ ಮಾಡ್ಕೊಳಕ್ ಹೋಗ್ಬಿಡಿ. ಬಟ್ ನಾನು ಹೇಳಿದ್ದು ನೋಡಿ, ಬಟ್ಟೆ ಥರನೇ ಇರುತ್ತೆ, ತಿಕ್ಕಾಗಿರುತ್ತೆ, ಇಷ್ಟು ಪ್ರೆಷರ್ ಹಾಕ್ಬೇಕು. ಬಟ್ ಟಿಶ್ಯೂಗೆ ಅಷ್ಟು ಪ್ರೆಷರ್ ಎಲ್ಲ ಏನ್ ಬೇಡ, ಸುಮ್ಮನೆ ಹಿಂಗಂದ್ರೆ ಅರ್ಧೋಗ್ಬಿಡುತ್ತೆ ಟಿಶ್ಯೂಸು. ಸೊ ಇದು ಈ ಥರ ಒಂದು ಟಿಶ್ಯೂ ಮತ್ತೆ ತೋರಿಸ್ತೀನಿ ಯಾವ ಥರ ಮಾಡ್ಬೇಕು ಅಂತಂದ್ಬಿಟ್ಟು. ಸೊ ನಾರ್ಮಲಿ ಕೈಯಲ್ಲಿ ಇಟ್ಕೊಂಡು ತೋರಿಸ್ತೀನಿ. ಇಷ್ಟೊಂದು ನೀರ್ಗೆ ಹಾಕ್ಬೇಕಾ, ಇಷ್ಟು ನೀರ್ ಬೇಕಾಗುತ್ತಾ ಅಂತೆಲ್ಲ ಡೌಟ್ ಇರೋರು ಕೆಲವ್ರು ಇರ್ತಾರೆ. ಅದಕ್ಕೋಸ್ಕರ ನೋಡಿ ಈ ಥರ ಹಿಂಗ್ ಇಟ್ಕೊಂಡು ಸ್ವಲ್ಪ ಆಯ್ತು, ಟಿಶ್ಯೂ ದೊಡ್ಡದಾಗೋಯ್ತು. ಸೊ ಈಗ ಯೂಸ್ ಮಾಡ್ಕೋಬೋದು <laughs> ನಿಮ್ಮ ಟಿಶ್ಯೂನ. ಸೊ ವಿತಿನ್ ಎ ಸೆಕೆಂಡ್ ಇವಾಗ ಈ ಥರ tablet T shirt, tablet dress ಅಂತೆಲ್ಲ ಬರ್ತಾ ಇದೆಯಲ್ಲ. ಸೊ ಆಲ್ರೆಡಿ ಟ್ರೆಂಡ್ ಎಲ್ಲ ತುಂಬ ಮುಂದೆ ಹೋಗಿದೆ. ಸೊ ಏನಿದೆ ಪ್ರಾಡಕ್ಟ್ ನಮ್ಮ ಹತ್ರ ಅದನ್ನು ಡೀಟೇಲಾಗಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಇರುತ್ತೆ ನೋಡಿ, ಈ ಥರ ವೆಟ್ ಆಗಿರುತ್ತೆ, ಹಿಂಗೆ ಯೂಸ್ ಮಾಡ್ಕೋಬೋದು. ಸೊ ನಮ್ಮ ಹತ್ರ ಇಷ್ಟು ವೆರೈಟಿ ಅಂದರೆ ಇಷ್ಟೇ ಟಿಶ್ಯೂ ಅಂತಲ್ಲ, ಇಷ್ಟು varieties of tissue. So ಒಂದೊಂದ್ರಲ್ಲಿ ಒಂದೊಂದು ಬ್ಯಾಗ್ ಇರುತ್ತೆ ನಮ್ಮ ಹತ್ರ. ಒಂದೊಂದು ಬ್ಯಾಗಲ್ಲಿ ಒಂದು 50 ಇಲ್ಲ 100, ಕೆಲವೊಂದ್ರಲ್ಲೆಲ್ಲ 100 ಇರುತ್ತೆ, ಕೆಲವೊಂದ್ರಲ್ಲಿ 50 ಇರುತ್ತೆ. ಆ ಥರ ಎಷ್ಟು ಬೇಕಾದ್ರೂ ಕ್ವಾಂಟಿಟಿ ಸಿಗುತ್ತೆ. ಎಲ್ಲ ಫಾಸ್ಟ್ ಮೂವ್ಮೆಂಟ್ ಇರೋದ್ರಿಂದ ತುಂಬಾ ಸೇಲ್ಸ್ ಜಾಸ್ತಿ ಇರೋದ್ರಿಂದ ಅದು ಕೈಗೆ ಸಿಗೋ ಥರ ಬೇಗ ಮುಂದೆ ಇಟ್ಕೊಂಡಿರ್ತೀವಿ. ಇನ್ನು ಬೇರೆದೆಲ್ಲಾನು ಎಷ್ಟು ಬೇಕು ಅಂದ್ರೂ ಸಿಗುತ್ತೆ, ಎಲ್ಲಾನು ಎತ್ತಿಟ್ಟಿರ್ತೀವಿ, ಕೊಡ್ತೀವಿ, ಎಷ್ಟು ಬೇಕು ಅಂದ್ರೂ ಸಿಗುತ್ತೆ. ಸೊ ಇಷ್ಟು ಟಿಶ್ಯೂಸ್ದು ವೆರೈಟೀಸ್ ಇದೆ. ಸೊ ನಮ್ಮ ಹತ್ರ ಏನಿದೆ ಪ್ರಾಡಕ್ಟು ಎಲ್ಲ ತೋರಿಸಿದ್ದೀನಿ ನಾನು ಟಿಶ್ಯೂಸ್ನಲ್ಲೇ. ಸೊ ನೆಕ್ಸ್ಟ್ ಬಂದು ಬೇರೆ ಇನ್ಯಾವ ಹೊಸ ಪ್ರಾಡಕ್ಟಲ್ಲಿ ಅದ್ರಲ್ಲಿ ವೆರೈಟೀಸ್ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋನ ತೋರಿಸ್ತೀನಿ. ಸೊ thank you everybody ಇಷ್ಟೊತ್ತು ವಾಚ್ ಮಾಡಿದ್ದಕ್ಕೆ ವಿಡಿಯೋನ. ಆ್ಯಂಡ್ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.